ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸರ್ಕಾರದ ಸವಲತ್ತು ಸದ್ಬಳಕೆ ಮಾಡಿಕೊಳ್ಳಿ, ಶಾಸಕ ಎ.ಆರ್.ಕೃಷ್ಣಮೂರ್ತಿ ಸಲಹೆ. ಚಾಮರಾಜನಗರ ಜಿಲ್ಲೆಯ ಸಂತೆಮರಹಳ್ಳಿ ಎಪಿಎಂಸಿ ಆವರಣದಲ್ಲಿ ಸೋಮವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆಯಡಿ ಆಯ್ಕೆಯಾದ ಅರ್ಹ ಫಲಾನುಭವಿಗಳಿಗೆ ಪೈಪ್ ಪಂಪು ಮತ್ತು ಮೋಟಾರ್ಗಳನ್ನು ಶಾಸಕ ಎ.ಆರ್.ಕೃಷ್ಣಮೂರ್ತಿ ವಿತರಿಸಿ ಮಾತನಾಡಿದರು. ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಪ್ರಾಮಾಣಿಕವಾಗಿ ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡಲಾಗಿದೆ. 2022 ಮತ್ತು 23ನೇ ಸಾಲಿನ 15 ಫಲಾನುಭವಿಗಳಿಗೆ ಬೋರ್ವೆಲ್ ಮಂಜೂರಾಗಿರುವುದರ ಜೊತೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲಾಗುವುದು. 2024 ಮತ್ತು 25ನೇ ಸಾಲಿನಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಕಾರ್ ಒಂದು ಕಾರ್ ಬಿಡುಗಡೆಯಾಗಿದೆ. ಹಾಗೂ 2023 ಮತ್ತು 24ನೇ ಸಾಲಿನಲ್ಲಿ 24 ಅರ್ಹ ಫಲಾನುಭವಿಗಳಿಗೆ 1 ಲಕ್ಷದಂತೆ ನೇರ ಸಾಲ ನೀಡಲಾಗಿದೆ. ಇದಕ್ಕೆ 50,000 ಧನ ಸಹಾಯವನ್ನ ಕೂಡ ನೀಡಲಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿಗಮದ ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕ್ಷೇತ್ರಕ್ಕೂ ಒಂದೊಂದು ಯೋಜನೆಯಡಿ 100 ಜನರಿಗೆ ಮಂಜೂರು ಮಾಡಿಕೊಟ್ಟಿದೆ. ಸಹಾಯ ಸಂಘಟನೆಗಳಿಗೂ ಸಾಲ ಸೌಲಭ್ಯವನ್ನ ನೀಡಲಾಗಿತ್ತು. 2024 ಮತ್ತು 25ನೇ ಸಾಲಿನಲ್ಲಿ 5 ಜನರಿಗೆ ಕಾರು ನೀಡಲಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಎಚ್.ವಿ. ಚಂದ್ರು, ಚಾಮುಲ್ ನಿರ್ದೇಶಕ ಕಮರವಾಡಿ ರೇವಣ್ಣ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿಗಮದ ವ್ಯವಸ್ಥಾಪಕ ರಾಜು, ಫೀಲ್ಡ್ ಆಫೀಸರ್ ಸೋಮಣ್ಣ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಬೇಡಿ, ಕೆಳಗಡೆ ಇತ್ತಾಗಿರಿ. ನೀವು ಬರೀ ಯಾಕೆ ಅವರು ಬೀ ಬಂದು ಗಾಡಿ ಹಾಕೊಂಡು ಇಟ್ಕೊಂಡ್ಬಿಟ್ರೆ ಅಂದ್ಬಿಟ್ಟು 10,000ಕ್ಕೆ ಹಾಕ್ಬಿಟ್ರೆ. ಏನಪ್ಪ ನೀನು ಹೆಸರು?
ಅಣ್ಣ, ಹೊಸೂರು ದೀಪಲೈನ್ ಕುಟುಂಬ.
ಹಾಗೆ ಕಣ್ಣಿನಾಗಿದ್ದು ಒಂದ್ ಕಣ್ಣಿಲ್ವಾ?
ಹಾಂ, ನಿಮ್ಮ ಹಳ ತಂದೆಯವ್ರ ಕಾಲದವರು. ಬಾ.
ಹೇಗೆ ಕೊಡು ನೀನು? ಇಬ್ರು ಬಿಡ ಕೈ ಕೊಡು. ಅಯ್ಯಪ್ಪ, ಅವ್ರ ಕಡೆ ತಗೊಳ್ಳಿ, ನಮ್ಮ ಕಡೆ ತಗೊಳ್ಳಿ, ಇದಾಕಿದ್ರು ತಗೊಳ್ಳಿ, ಆಯ್ತಾ? ಈ ಕಡೆ ಹಿಂದಕ್ಕೆ ಬನ್ನಿ, ಹಂಗೆ ಹಿಂದಕ್ಕೆ ಬಾ ಸೋಮಣ್ಣ, ಈ ಕಡೆ ಬಾ ನೀನು. ಆಯ್ತಾ ಕಾಣ ನೀನು ಸೋಮಣ್ಣ, ದಪ್ಪ ಊಟ ನೀನ್ ಯಾರಾದ್ರೂ ಗೊತ್ತೇ ಆಗಲ್ಲ ನನಗೆ, ಊದೋಗ್ಬಿಟ್ಟಿದೆ. ನೀನ್ ಕೈ ಅಯ್ಯಪ್ಪ, ನಾ ಯಾರು ಗೊತ್ತಾ? ನಿಮ್ಮನ್ನ ಆಯ್ಕೆ ಮಾಡ್ರೆ MLA ನಾನು,
MLA ಸಾಹೇಬ್ರು.
AR Krishnamurthy. ನಾನು ವೋಟ್ ಮಾಡಿ ಗೆಲ್ಲಿಸ್ರಲ್ವ ಎಲ್ಲ ಸೇರ್ಕೊಂಡು ನಾನೇ ತಗೊಳ್ಳಿ.
ಏನೋ ಇರ್ಲಿ.
ಸರಳ ಶಾಸಕರು ಸಾಹೇಬ್ರು ಹೇಳ್ಬಿಡಿ.
ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಈ ಒಂದು ಸಭಾ ಅಲ್ಲ, 24-25ನೇ ಸಾಲಕ್ಕೆ ಸಂಬಂಧಪಟ್ಟಂತ ಏನು ಸರ್ಕಾರ ವಿವಿಧ ಯೋಜನೆಗಳಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿತ್ತು, ಅದಕ್ಕೆ ಅನುಗುಣವಾಗಿ ಈವರೆಗೂ ಕೂಡ ಈ ಥರ ವಿತರಣೆ ಮಾಡೋದೇನೋ ಗೊತ್ತಿಲ್ಲ. ನಾನು ಹಿಂದೆ ಶಾಸಕನಾಗಿದ್ದು 20 ವರ್ಷದ ಹಿಂದೆ ಇದೇ ಥರದ ಕಾರ್ಯಕ್ರಮ ಹಮ್ಮಿಕೊಂಡು ಅವರಿಗೆ ಪತ್ರ ಬರೆದು ನಿಮಗೆ ಮಂಜೂರಾತಿ ಮಾಡಿದ್ದೇನೆ ಅಂತ ತಿಳಿಸಿ ನಿಮ್ಮ ಗಮನಕ್ಕೆ ತರ್ತಾ ಇದೆ. ನೀವು ಸಂಬಂಧಪಟ್ಟಂಥ ನಮ್ಮ ನಿಗಮದ ವ್ಯವಸ್ಥಾಪಕರನ್ನು ಭೇಟಿ ಮಾಡಿ ಅದನ್ನು ಪಡ್ಕೊಳ್ತಾ ಇದ್ದೀವಿ. ಈಗಲೂ ಕೂಡ ಪತ್ರ ಹಾಕಿದ್ದೀನಿ, ಪೋಸ್ಟ್ ತಲುಪಿಲ್ಲ ಅಂತ ಕಾಣುತ್ತೆ ನಿಮ್ಗೆ. ಇದು ನೀವು ಸ್ವೀಕಾರ ಮಾಡಿದ್ಮೇಲೆ ನಿಮಗೆ ಪೋಸ್ಟ್ ಬರ್ಬೋದು. ಆ ಸಾಲಕ್ಕೆ ಸಂಬಂಧ 22, 23, 23, 24 ಸಂಬಂಧಪಟ್ಟಂಥ ವಿವಿಧ ಫಲಾನುಭವಿಗಳ ಹೆಸರಿಗೆ ನಾನು ವೈಯಕ್ತಿಕವಾಗಿ ನನ್ನ ಲೆಟರ್ನಲ್ಲಿ ಪತ್ರ ಬರೆದು ತಮಗೆ ಗಮನಕ್ಕೆ ತಂದಿದ್ದೀನಿ. ಅಕಸ್ಮಾತ್ ನಿಮಗೆ ಅದು ತಲುಪದೆ ಹೋದರೆ, ತಾಂತ್ರಿಕ ದೋಷ ಅಥವಾ ಬ್ಯಾಂಕ್ ಸಂಬಂಧಪಟ್ಟಂಥ ಅಥವಾ ಆತ್ಮಕಂತ ವಿಚಾರದಲ್ಲಿ ಅದು ತಲುಪದೆ ಹೋದರೆ ನೀವು ನನ್ನ ಗಮನಕ್ಕೆ ತರ್ಬೋದು. ಆಗ ನಾನು ಸಂಬಂಧಪಟ್ಟಂತ ನಮ್ಮ ಜಿಲ್ಲಾ ವ್ಯವಸ್ಥಾಪಕರನ್ನ ನಾನು ಫೋನ್ ಮಾಡಿ ಅಥವಾ ಕರ್ಸ್ಕೊಂಡು ಮಾತಾಡಿ ಅದನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇದೆಲ್ಲವೂ ಕೂಡ ಪ್ರಾಮಾಣಿಕವಾಗಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಯಾರೂ ಮಧ್ಯವರ್ತಿ ಇಲ್ಲ. ನಿಮ್ಮ ಗಮನಕ್ಕೆ ಕೇಳ್ತಾ ಇದ್ದೀನಿ ರೇವಣ್ಣ, ಯಾರೂ ಮಧ್ಯವರ್ತಿ ಇಲ್ಲ. ಅಕಸ್ಮಾತ್ ಮಧ್ಯವರ್ತಿ ಯಾರಾದರೂ ಮಧ್ಯವರ್ತಿತನ ಮಾಡ್ಕೊಂಡು ದುಡ್ಡು ವಸೂಲು ಮಾಡಿದರೆ ಅದಕ್ಕೆ ನಾ ಜವಾಬ್ದಾರನಲ್ಲ, ಅದು ನೇರವಾಗಿ ಹೇಳ್ತೀನಿ. ನಮ್ಮ ಲೀಡರ್ಗಳೇ ಇರ್ಬೋದು, ನಿಂಗೆ ಬಾವಿ ಮಾಡಿಸ್ಕೊಡ್ತೀನಿ, ನಿಂಗೆ ಲೋನ್ ಮಾಡಿಸ್ಕೊಡ್ತೀನಿ ಅಂಥೇಳಿ. ಈಗ ಮನೆಗಳು ನಡೀತಾ ಇದಲ್ಲ ಹಂಗೆ, ಆಶ್ರಯ ಮನೆಗಳು, ಅಂಬೇಡ್ಕರ್ ಮನೆಗಳು, ಬಸವ ಭವನಗಳು, ಅದಕ್ಕೆ ನಾನು ಜವಾಬ್ದಾರನಲ್ಲ, ನಿಮ್ಗೆ ನೇರವಾಗಿ ಹೇಳ್ತೀನಿ. ಅಕಸ್ಮಾತ್ ಯಾರು ನಿಮಗೆ ಅದನ್ನು ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನೀವು ಪಾಪ ಮಾಡಿಕೊಡ್ಲಿ ಅಂತೇಳಿ ಕಷ್ಟ ಸುಖ ಸಾಲ ಸೋಲ ಮಾಡಿ ಚಿನ್ನ ಗಿನ್ನ ಇಟ್ಟು ತಂದು ಕೊಟ್ಟಿದ್ರೆ ಅದಕ್ಕೆ ನಾನು ಜವಾಬ್ದಾರಲ್ಲ. ನಿಮ್ಗೆ ನೇರವಾಗಿ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ರಾಜು ಅವರು EO ಕೆಲಸ ಮಾಡ್ತಾಯಿದ್ರು Yalandur ತಾಲೂಕಿನಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.